K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸಿರುಗುಪ್ಪ ತಾಲೂಕಿನಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ಬಿಜೆಪಿ ಮುಖಂಡರ ಹೋರಾಟ. ಹೋರಾಟದ ಉದ್ದೇಶ ಏನಂತಂದ್ರೆ, ಸಿರುಗುಪ್ಪ ತಾಲೂಕಿನಲ್ಲಿ ಸುಮಾರು ಎಂಬತ್ತು ನಾಲ್ಕು ಹಳ್ಳಿಗಳು, ಸಾವಿರಾರು ಎಕರೆ ಜಮೀನು ಹೊಂದಿರುವ ಈ ಒಂದು ನಗರ ಮತ್ತು ಭತ್ತದ ನಾಡು ಎಂದೇ ಎನಿಸಿಕೊಂಡಿರ್ತಕ್ಕಂಥ ಸಿರುಗುಪ್ಪ ತಾಲೂಕು. ಈ ಸಿರುಗುಪ್ಪ ತಾಲೂಕಿನಲ್ಲಿ ಬಹಳ ಜನ ಭತ್ತ ಬೆಳೆದಿರುವುದರಿಂದ ಭತ್ತಕ್ಕೆ ಸರಿಯಾದ ಬೆಂಬಲ ಬೆಲೆ ಇಲ್ಲ. ಮತ್ತೊಂದು ಕಡೆ ಈಗಾಗಲೇ ಗಾಳಿ ಮಳೆಯಿಂದಾಗಿ ನೆಲ ಕಚ್ಚಿರ್ತಕ್ಕಂಥ ಭತ್ತಕ್ಕೆ ಇದುವರೆಗೂ ಮೂರು ದಿನಗಳಿಂದ ಹೋರಾಟ ಮಾಡಿ ತಹಸೀಲ್ದಾರರಿಗೂ ಮತ್ತು ವೇಡಿ ಎ ಡಿ ಒಗಳಿಗೂ ಸಂಪರ್ಕ ಮಾಡಿ ಕೂಡಿಸಿ ಮಾತುಕತೆ ಮಾಡಿದ್ರೂ ಕೂಡ ಯಾರು ಒಬ್ಬರು ಸರಿಯಾದಂಥ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ರೈತರ ಬಗ್ಗೆ ಕಾಳಜಿನೇ ಇಲ್ಲದಂಥ ಅಧಿಕಾರಿಗಳು ಮತ್ತು ಆಡಳಿತ ಸರ್ಕಾರ ಆಗಿದೆ ಎಂದು ಬಿಜೆಪಿಯ ಮಾಜಿ ಅಧ್ಯಕ್ಷ ಶಾಸಕರಾಗಿರ್ತಕ್ಕಂಥ ಎಂ ಎಸ್ ಸೋಮಲಿಂಗಪ್ಪನವರು ಮತ್ತು ಕುಂಟ್ನಾಳ್ ಮಲ್ಲಿಕಾರ್ಜುನನವರು ಸಂಪೂರ್ಣವಾಗಿ ರೈತರ ಪರವಾಗಿ ಮಾತನಾಡಿದರೆ, ಆ ರೈತರ ಪರವಾಗಿ ಮಾತನಾಡಿರ್ತಕ್ಕಂಥ ಮುಖಂಡರುಗಳು ಮತ್ತು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂತೀವಿ, ಆ ತಗೊಂಡ್ಬಿಟ್ಟು ಈ ಈಗಲೇ ತಕ್ಷಣವೇ ರೈತರ ಒಂದು ಹೇಳಿಕೆಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡದೆ ಹೋದರೆ ನಮ್ಮ ನೇತೃತ್ವದ ಹೋರಾಟವನ್ನು ಮತ್ತಿಷ್ಟು ಚುರುಕುಗೊಳಿಸಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೂ ಮತ್ತು ಶಾಸಕರಿಗೂ ಹಾಗೂ ಸರ್ಕಾರಕ್ಕೂ ಸರಿಯಾದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಪಾಠ ಕಲಿಸಬೇಕಾಗುತ್ತೆ ಮತ್ತು ಇದು ಎಚ್ಚರಿಕೆ ಗಂಟೆ ಎಂದು ಹೇಳಿ ಸುಮಾರು ಬಿಜೆಪಿಯ ಮುಖಂಡರು ಈ ಹೋರಾಟದಲ್ಲಿ ಪಾಲ್ಗೊಂಡು ಮತ್ತು ರೈತರು ಸಹ ಪಾಲ್ಗೊಂಡು ಈ ಹೋರಾಟವನ್ನು ಇಲ್ಲಿಗೆ ನಾವು ಬಿಡುವುದಿಲ್ಲ, ಮುಂದುವರಿಸುತ್ತೇವೆ, ಎಷ್ಟು ದಿನಗಳಾಗುತ್ತೋ ಆಗ್ಲಿ ಅಂತನಂದೇಳಿ ಈಗಾಗಲೇ ಈ ಹೋರಾಟದ ಮುಖಂಡರುಗಳು ಸಂಪೂರ್ಣವಾಗಿ ವಿವರಿಸಿದ್ದಾರೆ. K J news K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಒಂದು ಸಿರುಗುಪ್ಪ ನಗರದಲ್ಲಿ ಮೂರನೇ ದಿನಕ್ಕೆ ಏನು ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡದೇ ಇರುವ ಕಾರಣ ಮಾನ್ಯ ಮಾಜಿ ಶಾಸಕರಾದ ಸೋಮಲಿಂಗಪ್ಪ ಸರ್ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಮಂಡಲ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಧರಣಿ ಸತ್ಯಾಗ್ರಹದ ಜೊತೆಗೆ ಅಹೋರಾತ್ರಿ ಒಂದು ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಮೂರು ದಿನಗಳ ಮೂರು ದಿನಗಳದ ಕಳೆದರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳ ಜೊತೆಗೆ ಈ ಒಂದು ಭತ್ತದ ಖರೀದಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಅವರು ಮನಸ್ಸು ಮಾಡ್ತಾ ಇಲ್ಲ. ನಿನ್ನೆ ತಾನೇ ನಮ್ಮ ಜಿಲ್ಲೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು. ಇಲ್ಲಿನ ಸಿರುಗುಪ್ಪ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಬಿ ಎಂ ನಾಗರಾಜಣ್ಣನವರು ಅವರ ಜೊತೆಗೇನೆ ಬೆಂಗಳೂರಿನಿಂದ ಈ ಒಂದು ಬಳ್ಳಾರಿಗೆ ವಿಮಾನದಲ್ಲಿ ಬಂದಿದ್ದಾರೆ. ಅದರನ್ನು ಫೋಟೋಗಳು ಕೂಡ ಹಂಚಿಕೊಂಡಿದ್ದಾರೆ. ಅವರು ಆ ಒಂದು ವಿಮಾನದಲ್ಲಿ ಅವರು ಬಹಳಷ್ಟು ಫ್ರೀಯಾಗಿ ಇರುವುದನ್ನು ನಾವು ಕಂಡಿದ್ದೀವಿ. ಯಾಕಂತಂದ್ರೆ ಅವ್ರ ಫೋಟೋಗಳು ಅಪ್ಲೋಡ್ ಮಾಡಿರೋದನ್ನು ಕಂಡು ನಾನು ಹೇಳ್ತಾ ಇದ್ದೀನಿ ಈ ಮಾತು. ಅವರು ಅಲ್ಲಿ ಹೇಳ್ಬೋದಾಗಿತ್ತು, ನಮ್ಮ ತಾಲೂಕಿನಲ್ಲಿ ಮಾಜಿ ಶಾಸಕರು ಹಿರಿಯರು ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ ಸಿ ಎಂ ಸಾಹೇಬ್ರೆ, ಈ ಒಂದು ಭತ್ತ ಖರೀದಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡ್ಲಿಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ರೈತರಿಗೆ ಏನು ಅಕಾಲಿಕ ಮಳೆಯಿಂದಾಗಿ ಭತ್ತ ಉರುಳಿರ್ತದೆ, ಅದಕ್ಕೆ ನಾವು ಪರಿಹಾರ ಕಲ್ಸ್ಕೊಡ್ಬೇಕಂತೇಳಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೇಗನೆ ನೀವು ಸ್ಪಂದಿಸಿ ಏನು ಪರಿಹಾರ ಆಗ್ಲಿ ಮತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಆ ಒಂದು ಮಾತು ಕೂಡ ಅಲ್ಲಿ ಆಡಿಲ್ಲ. ಆಡಿದ್ರೆ ಅವರು ಒಪ್ಕೊಂಡು ಏನು ಜಿಲ್ಲಾಧಿಕಾರಿಗಳಿಗೆ ಕರೆ ಮುಖಾಂತರ ಸ್ಪಂದಿಸಿ ತಕ್ಷಣ ಮಾಡ್ತಿದ್ರೇನೋ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ಆ ಕೆಲಸ ಶಾಸಕರು ಮಾಡ್ಬೇಕಾಗಿತ್ತು. ಯಾಕಂತಂದ್ರೆ ಜೊತೆಗೆ ಬಂದಿದ್ದೀರಿ ನಿನ್ನೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ. ಆದ್ರೆ ಇಲ್ಲಿಯ ತನಕ ಯಾವುದೇ ಕಾರಣಕ್ಕೂ ಜನಪ್ರತಿನಿಧಿಗಳಿಂದ ಒಂದು ಮಾಹಿತಿ ಕೂಡ ಇಲ್ಲ ಇಲ್ಲಿ. ಯಾಕಂತಂದ್ರೆ ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯತನದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಿನ್ನೆ ತಾನೇ ಅವ್ರು ಸಿ ಎಂ ಅವರು ಬಂದಿದ್ದಾರೆ. ತಾವು ಒಂದು ಏನು ತಹಸೀಲ್ದಾರ್ ಸಾಹೇಬರು ಮತ್ತು ಕೃಷಿ ಇಲಾಖೆಯವರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಹೋಗಿ ಈ ರೀತಿ ಇವತ್ತು ಒಂದೇ ಸಿರುಗುಪ್ಪ ತಾಲೂಕಿನಲ್ಲಿ ತಾಲೂಕಿನಲ್ಲಿ ಮಾತ್ರ ಮಾಡ್ತಾ ಇರೋದು. ಇನ್ನು ಕೆಲವು ದಿನಗಳಲ್ಲಿ ಜಿಲ್ಲಾದ್ಯಂತ ಈ ಒಂದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಒಂದು ಸಿರುಗುಪ್ಪ ನಗರದಲ್ಲಿ ಮೂರನೇ ದಿನಕ್ಕೆ ಏನು ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡದೇ ಇರುವ ಕಾರಣ ಮಾನ್ಯ ಮಾಜಿ ಶಾಸಕರಾದ ಸೋಮಲಿಂಗಪ್ಪ ಸರ್ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಮಂಡಲ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಧರಣಿ ಸತ್ಯಾಗ್ರಹದ ಜೊತೆಗೆ ಅಹೋರಾತ್ರಿ ಒಂದು ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಮೂರು ದಿನಗಳ ಮೂರು ದಿನಗಳದ ಕಳೆದರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳ ಜೊತೆಗೆ ಈ ಒಂದು ಭತ್ತದ ಖರೀದಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಅವರು ಮನಸ್ಸು ಮಾಡ್ತಾ ಇಲ್ಲ. ನಿನ್ನೆ ತಾನೇ ನಮ್ಮ ಜಿಲ್ಲೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು. ಇಲ್ಲಿನ ಸಿರುಗುಪ್ಪ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಬಿ ಎಂ ನಾಗರಾಜಣ್ಣನವರು ಅವರ ಜೊತೆಗೇನೆ ಬೆಂಗಳೂರಿನಿಂದ ಈ ಒಂದು ಬಳ್ಳಾರಿಗೆ ವಿಮಾನದಲ್ಲಿ ಬಂದಿದ್ದಾರೆ. ಅದರನ್ನು ಫೋಟೋಗಳು ಕೂಡ ಹಂಚಿಕೊಂಡಿದ್ದಾರೆ. ಅವರು ಆ ಒಂದು ವಿಮಾನದಲ್ಲಿ ಅವರು ಬಹಳಷ್ಟು ಫ್ರೀಯಾಗಿ ಇರುವುದನ್ನು ನಾವು ಕಂಡಿದ್ದೀವಿ. ಯಾಕಂತಂದ್ರೆ ಅವ್ರ ಫೋಟೋಗಳು ಅಪ್ಲೋಡ್ ಮಾಡಿರೋದನ್ನು ಕಂಡು ನಾನು ಹೇಳ್ತಾ ಇದ್ದೀನಿ ಈ ಮಾತು. ಅವರು ಅಲ್ಲಿ ಹೇಳ್ಬೋದಾಗಿತ್ತು, ನಮ್ಮ ತಾಲೂಕಿನಲ್ಲಿ ಮಾಜಿ ಶಾಸಕರು ಹಿರಿಯರು ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ ಸಿ ಎಂ ಸಾಹೇಬ್ರೆ, ಈ ಒಂದು ಭತ್ತ ಖರೀದಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡ್ಲಿಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು. ರೈತರಿಗೆ ಏನು ಅಕಾಲಿಕ ಮಳೆಯಿಂದಾಗಿ ಭತ್ತ ಉರುಳಿರ್ತದೆ, ಅದಕ್ಕೆ ನಾವು ಪರಿಹಾರ ಕಲ್ಸ್ಕೊಡ್ಬೇಕಂತೇಳಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೇಗನೆ ನೀವು ಸ್ಪಂದಿಸಿ ಏನು ಪರಿಹಾರ ಆಗ್ಲಿ ಮತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಆ ಒಂದು ಮಾತು ಕೂಡ ಅಲ್ಲಿ ಆಡಿಲ್ಲ. ಆಡಿದ್ರೆ ಅವರು ಒಪ್ಕೊಂಡು ಏನು ಜಿಲ್ಲಾಧಿಕಾರಿಗಳಿಗೆ ಕರೆ ಮುಖಾಂತರ ಸ್ಪಂದಿಸಿ ತಕ್ಷಣ ಮಾಡ್ತಿದ್ರೇನೋ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ಆ ಕೆಲಸ ಶಾಸಕರು ಮಾಡ್ಬೇಕಾಗಿತ್ತು. ಯಾಕಂತಂದ್ರೆ ಜೊತೆಗೆ ಬಂದಿದ್ದೀರಿ ನಿನ್ನೆ ಬೆಂಗಳೂರಿನಿಂದ ಬಳ್ಳಾರಿವರೆಗೆ. ಆದ್ರೆ ಇಲ್ಲಿಯ ತನಕ ಯಾವುದೇ ಕಾರಣಕ್ಕೂ ಜನಪ್ರತಿನಿಧಿಗಳಿಂದ ಒಂದು ಮಾಹಿತಿ ಕೂಡ ಇಲ್ಲ ಇಲ್ಲಿ.
ಯಾಕಂತಂದ್ರೆ ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯತನದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಿನ್ನೆ ತಾನೇ ಅವ್ರು ಸಿ ಎಂ ಅವ್ರು ಬಂದಿದ್ದಾರೆ. ತಾವು ಒಂದು ಏನು ತಹಸೀಲ್ದಾರ್ ಸಾಹೇಬರು ಮತ್ತು ಕೃಷಿ ಇಲಾಖೆಯವರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಹೋಗಿ ಈ ರೀತಿ ಇವತ್ತು ಒಂದೇ ಸಿರುಗುಪ್ಪ ತಾಲೂಕಿನಲ್ಲಿ ತಾಲೂಕಿನಲ್ಲಿ ಮಾತ್ರ ಮಾಡ್ತಾ ಇರೋದು. ಇನ್ನು ಕೆಲವು ದಿನಗಳಲ್ಲಿ ಜಿಲ್ಲಾದ್ಯಂತ ಈ ಒಂದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಎಂಬತ್ತು ವಿ ಎಗಳು ಸುಮಾರು ಒಂದೊಂದು ಎಕರೆ ಮಾತ್ರ ರಿಪೋರ್ಟ್ ಕೊಟ್ಟರೆ ಏನೋ ಗೊತ್ತಿಲ್ಲ. ಅಣ್ಣವ್ರು ಹೇಳಿದ್ರು ಇವತ್ತು ಇದ್ರ ಬಗ್ಗೆ ಸ್ವಲ್ಪ ಗಮನ ನಾವು ಕೂಡ ಅರ ಅರ್ಕೊಂಡಿದ್ದಿಲ್ಲ, ತಿಳಿದಿದ್ದಿಲ್ಲ ನಮಗೆ. ಕೇವಲ ಎಂಬತ್ತು ಹಳ್ಳಿಯಲ್ಲಿ ಇಡೀ ಸರ್ವೆ ರಿಪೋರ್ಟು ಎಂಬತ್ತು ಎಕರೆ ಆಗಿದೆ ಅಂತ ಹೇಳಿದ್ರು ಅಣ್ಣವರು. ಒಂದು ನೋವಿನ ಸಂಗತಿ. ಯಾಕಂದ್ರೆ ಏನ ಹಗಲು ರಾತ್ರಿ ಬಿಸಿಲು ನೆರಳು ಅನ್ನೋದೇ ಪ್ರತಿಯೊಬ್ಬ ರೈತ ಬೀಜವನ್ನು ಹಾಕಿಬಿಟ್ಟು ಇಡೀ ಒಂದು ಸುಮಾರು ನಲವತ್ತು ದಿವಸ ಮೊಳಕೆ ಬಂದ ತಕ್ಷಣ ಮತ್ತೆ ಸಸಿಯನ್ನು ನಾಟ್ಬಿಟ್ಟು ಹಗಲು ರಾತ್ರಿ ಚಳಿ ಬಿಸಿಲು ಎನ್ನದೆ ಇಡೀ ಅವರ ಜೀವನನ ಪಣ ಇಟ್ಟು ಯಾವುದು ಏನು ಬರ್ತೋ ಗೊತ್ತಿಲ್ಲ, ಎಷ್ಟು ಬೆಲೆ ಬರ್ತದೋ ಗೊತ್ತಿಲ್ಲ, ಈಗ ಹನ್ನೆರಡು ನೂರು ಆಯಿತು, ಹದಿನೈದು ನೂರು ಆಯಿತು, ಎರಡು ಸಾವಿರ ಆಗ್ತದೆ ಅಂತ ಗೊತ್ತಿಲ್ಲ. ಆದರೆ ಆ ರೀತಿ ಇರ್ತಕ್ಕಂಥ ನಮ್ಮ ರೈತರು, ಅನ್ನದಾತ ಆಗಿರ್ತಕ್ಕಂಥ ನಮ್ಮ ರೈತರು, ರೈತ ಬಾಂಧವರು ಅವರು ಏನು ಕೆಲಸ ಮಾಡಬೇಕು ಅದು ಸಂಪೂರ್ಣವಾಗಿ ಕೆಲಸ ಮಾಡಿ ತಮಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡು ಇಡೀ ದೇಶಕ್ಕೆ ಅನ್ನ ಕೊಡುವಂಥ ನಮ್ಮ ರೈತರಿಗೆ ಈ ರೀತಿ ಸುಳ್ಳು ರಿಪೋರ್ಟ್ ಹೇಳ್ತಾರೆ ಅಂದ್ರೆಗಿನ ಒಂದು ದುರಂತ ಸಂಗತಿ. ಇಡೀ ಪ್ರತಿ ಗ್ರಾಮದಲ್ಲಿ ಒಂದು ವಿ ಎಗಳು ಇರ್ತಾರೆ, ವಿ ಎಗಳು ಸರಿಯಾದ ರಿಪೋರ್ಟ್ ತಗೊಂಡು ವರದಿಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇದು ದುರಂತದ ಒಂದು ಸಂಗತಿ.
ಧರಣಿ ಸತ್ಯಾಗ್ರಹದ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಹೋರಾಟಗಾರರು, ಈ ಕ್ಷೇತ್ರದ ಶಿಕ್ಷಣ ಪ್ರೇಮಿಗಳು, ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮಲಿಂಗಪ್ಪಣ್ಣವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮದು ಮೂರನೇ ದಿನಕ್ಕ ಈ ಒಂದು ಧರಣಿ ಸತ್ಯಾಗ್ರಹ ಭಾರತೀಯ ಜನತಾ ಪಕ್ಷ ಮುಂದುವರಿಸಿದೆ. ಪ್ರತಿನಿತ್ಯವೂ ಕೂಡ ಅಹೋರಾತ್ರಿ ಧರಣಿಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆದರೂ ಕೂಡ ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಚರ್ಮ ದಪ್ಪ ಆಗಿಬಿಟ್ಟಿದೆ. ನೀವೇನಾದರೂ ಮಾಡ್ರಿ, ನಾವು ಅನ್ಕಂಡಂಗೆ ಮಾಡ್ತೀವಿ ಅನ್ನೋ ತೀರ್ಮಾನ ಅವ್ರು ಮಾಡಿದಾರಂತ ನಮಗೆ ಅನಿಸ್ತಾ ಇದೆ.
ತಾವು ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಮಾತ್ರ ಉಳಿದಿದೆ. ಆದರೂ ಕೂಡ ಭತ್ತ ಖರೀದಿ ಕೇಂದ್ರ, ಭತ್ತಕ್ಕೆ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನ ಘೋಷಣೆ ಮಾಡಿರ್ತಕ್ಕಂಥದ್ದನ್ನ ತೆಗೆದುಕೊಂಡು ಭತ್ತ ಕೇಂದ್ರವನ್ನು ತೆಗೆದು ಆ ಕೇಂದ್ರ ಸರ್ಕಾರ ಏನು ಘೋಷಣೆ ಆಗಿರ್ತಕ್ಕಂಥ ದರವನ್ನು ಮಾಡಬೇಕು ಅನ್ನೋದು ಇವತ್ತಿನವರೆಗೆ ಈ ತಾಲೂಕಿನ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಈ ಬೇಕಾಬಿಟ್ಟಿತನ ಮಾಡ್ತಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಏನೋ ಪತ್ರಿಕೆಗಳಿಗೆ ಏನ್ ಕೊಡಬೇಕು ನ್ಯೂಸ್ ಅಷ್ಟು ಕೊಟ್ಟು ಜನಸಾಮಾನ್ಯರಿಗೆ ನಾವು ಮಾಡಿದೀವಿ ಅಂತ ತೋರ್ಸ್ಲಿಕ್ಕೆ ಆ ಪತ್ರಿಕೆ ಪತ್ರಿಕೆ ಕೊಡ್ತಿದಾರೋ, ನಿಜವಾದ ಕಾಳಜಿ ಇದೆ ನಮಗೆ. ಪತ್ರಿಕೆಗೆ ನಾವೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವೋ ಅದೇ ರೀತಿ ನಾವು ನಡ್ಕೊಂಡು ಭತ್ತ ಕೇಂದ್ರಗಳನ್ನ ತೆಗಿಬೇಕಂತೇಳಿ ಅನಿಸಿದನೋ ನಮಗಂತೂ ಗೊತ್ತಿಲ್ಲ. ಅದರ ಜೊತೆಗೆ ನಿನ್ನೆ ಫುಡ್ ಅಸಿಸ್ಟೆಂಟ್ ಇವರು ಬಂದಿದ್ರು ಮತ್ತು ತಹಸೀಲ್ದಾರರು ಬಂದಿದ್ರು. ನೀವು ಧರಣಿನ ಹಿಂಪಡ್ಕೊಳ್ರಿ, ನಾವು ಶನಿವಾರ ದಿನ ತೆಗಿತೀವಿ ಅಂತೇಳಿ. ನಾವು ಹೇಳ್ತಿರೋದಿಷ್ಟೇ, ನೀವು ಎಲ್ಲಿವರೆಗೂ ತೆಗೆಯೋದಿಲ್ಲವೋ ಅಲ್ಲಿವರೆಗೆ ಈ ಜಾಗವನ್ನ ಖಾಲಿ ಮಾಡೋದಿಲ್ಲ ಅಂತ ನಮ್ಮ ನಿಮ್ಮೆಲ್ಲರ ನಾಯಕರು ಮಾಜಿ ಸೋಮಲಿಂಗಪ್ಪಣ್ಣವರು ನಿಮಗೆ ಹೇಳ್ಬಿಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಜಾಗವನ್ನು ಖಾಲಿ ಮಾಡೋದಿಲ್ಲ. ನಮ್ಮ ಹೋರಾಟ ಏನಿದೆ, ಭತ್ತಕ್ಕೆ ಖರೀದಿ ಕೇಂದ್ರವನ್ನು ತೆಗೆದು ಭತ್ತಕ್ಕೆ ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದ ಆ ದರವನ್ನು ಖರೀದಿ ಕೇಂದ್ರದಲ್ಲಿ ಆಗಬೇಕು. ಅಕಾಲಿಕ ಮಳೆಯಿಂದ ನೆಲಕ್ಕುರುಳಿದ ಭತ್ತವನ್ನು ಸಮೀಕ್ಷೆ ಮಾಡಿ ರೈತರಿಗೆ ಪರಿಹಾರವನ್ನು ಕೊಡಬೇಕಂತೇಳಿ ನಮ್ಮ ಉದ್ದೇಶ. ನೀವೇನೋ ಅನ್ಕೊಂಡಿರ್ಬೋದು, ತಾವೇನಾದ್ರೂ ರಾಜಕಾರಣ ಮಾಡಕ್ಕೆ ಕೂತ್ಕೊಂಡಿದಾರಂತೇಳಿ. ನೀವ್ ಅರ್ಥ ಮಾಡ್ಕೋಬೇಕಾದ್ರನ್ನ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿ ಇವರು ಜಗದೀಶ್ ಶೆಟ್ಟರ್ ಅವ್ರನ್ನ ಕರೆದು, ತದನಂತರ ನಾವು ಸೋತೋದ್ವಿ, ನಮ್ ಸರ್ಕಾರ ಇಲ್ಲ. ನಿಮ್ ಸರ್ಕಾರ ಬಂತಲ್ರಿ ಐದು ವರ್ಷ, ಮತ್ತೆ ನೀವ್ಯಾಕೆ ಮುಗಿಸ್ಲಿಲ್ಲ ಅದನ್ನ? ನಿಮ್ ಕೈಲಿ ಆಗ್ಲಿಲ್ಲ ಮುಗಿಸೋದು. ಮತ್ತೆ ಸೋಮಲಿಂಗಪ್ಪಣ್ಣವ್ರು ಗೆದ್ರು. ಸೋಮಲಿಂಗಪ್ಪಣ್ಣವ್ರು ಗೆದ್ದ ಮೇಲೆ ಸರ್ಕಾರ ಬಂದ ಮೇಲೆ ಆ ಬ್ರಿಡ್ಜ್ ನಿರ್ಮಾಣವನ್ನು ಮಾಡುವಂತ ಕೆಲಸ ಸೋಮಲಿಂಗಪ್ಪಣ್ಣವ್ರ ಕೈಯಿಂದನೇ ಆಯ್ತು ಅದು. ಅದನ್ನ ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ಇದು ಅರಾತುರಿಯಲ್ಲಿ ಬೇಕಾಬಿಟ್ಟಿಯಾಗಿ ತಮ್ಮ ಬೋರ್ಡ್ಗಳನ್ನು ಹೆಸರುಗಳು ಹಾಕಬೇಕಂತೇಳಿ ಮಾಡಿದಾರಂತೇಳಿ. ಮತ್ತೆ ಇವತ್ತು ರೈತರಿಗೆ ಇಷ್ಟು ಸಮಸ್ಯೆ ಆಗಿದೆ ವಿಧಾನಸಭೆಯಲ್ಲಿ ಎದುರು ಧ್ವನಿ ನೋಡೋದು ನಾವು. ರೈತರ ಬಗ್ಗೆ ನಿಜವಾದ ಕಾಳಜಿ ಇದ್ರೆ ನಿಮ್ಗೆ ಇಸ್ಪೇಟು, ಓಸಿ, ಬಾಟ್ಲಿ, ಸುಡುಗಾಡು, ಸಿದ್ದರಮಾಡ ತಾಂಡಾಡ್ತಿದೆ ತಾಲೂಕಿನಲ್ಲಿ, ಅದು ಬಂದ್ ಮಾಡಕ್ ಆಗ್ತಾ ಇಲ್ಲ ನಿಮಗೆ.
ನಾವು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ಈಗ ನಮ್ದು ಆರಂಭ ಆಗಿದೆ ಹೋರಾಟ. ನಾವು ನೀವು ಎಲ್ಲಿವರೆಗೆ ಎಚ್ಚರಗೊಂಡು ಇಲ್ಲಿ ಆಗುವಂತ ಅನ್ಯಾಯಗಳು, ಅಕ್ರಮಗಳು, ದಂಧೆಗಳು ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಎಲ್ಲಿವರೆಗೆ ನೀವು ತಾಲೂಕಿನಲ್ಲಿ ಸುಧಾರಣೆ ಮಾಡೋದಿಲ್ಲವೋ ಅಧಿಕಾರಿಗಳೇ, ನಿಮ್ಮ ಬೆನ್ನಿಗೆ ನಾವು ಇರ್ತೀವಿ. ನಿಮ್ಮ ಬೆನ್ನಿನಿಂದ ನಾವಿದ್ದು ನಿಮ್ಮನ್ನ ಎತ್ತರ ಮಾಡುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.